ಸ್ನೇಹಿತರೆ, ನವರಾತ್ರಿಯ ನಾಲ್ಕನೇ ದಿನವನ್ನು ದುರ್ಗೆ ಕೂಷ್ಮಾಂಡಾದೇವಿ ಅನ್ನುವ ಹೆಸರಿಂದ ಪೂಜೆಯನ್ನು ಸ್ವೀಕಾರ ಮಾಡ್ತಾಳೆ. ದೇವಿ ಪುರಾಣದಲ್ಲಿ ಬರೋ ಹಾಗೆ ಕೂಷ್ಮಾಂಡ ದೇವಿಯನ್ನು ಅತ್ಯಂತ ಶಕ್ತಿಶಾಲಿ ದೇವಿ ಅಂತ ಹೇಳ್ತಾರೆ. ಯಾಕಂದರೆ ಈಕೆ ಸೂರ್ಯಗ್ರಹದ ಅಧಿಪತ್ಯವನ್ನು ವಹಿಸಿಕೊಂಡು ಬರುವಂಥ ಈಕೆ ಅಷ್ಟೇ ಅಲ್ಲ, ಬೇಡಿದ ಇಷ್ಟಾರ್ಥಗಳನ್ನು ಬೇಗನೆ ಈಡೇರಿಸ್ತಾಳಂತೆ. ಅದಕ್ಕಾಗಿ ದೇವಿ ಪುರಾಣದಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ, ಒಂದೇ ವಾಂಛಿತ ಕಾಮಾರ್ಥ ಚಂದ್ರಾರ್ಕೃತ ಶೇಖರಂ ಸಿಂಹಾರೂಢ ಅಷ್ಟಭುಜ ಕೂಷ್ಮಾಂಡಂ ಯಶಸ್ವಿನಿಂ. ಈಕೆಯನ್ನು ಪೂಜೆ ಮಾಡೋದ್ರಿಂದ ನಮ್ಮ ಇಷ್ಟಾರ್ಥಗಳು ಬೇಗ ಸಿದ್ಧಿಯನ್ನು ಕೊಡ್ತದೆ. ಇಲ್ಲಿ ಇನ್ನೊಂದು ವಿಶೇಷತೆ ಏನು ಅಂದರೆ, ನಾಳೆ ದಿವಸ ಸೂರ್ಯಗ್ರಹದ ಅಂದರೆ ರವಿವಾರ ದಿವಸ ಸೂರ್ಯಗ್ರಹದ ಅಧಿಪತ್ಯವನ್ನು ವಹಿಸ್ಕೊಂಡು ಬರ್ತಾ ಇರುವಂಥ ಕುಷ್ಮಾಂಡಾದೇವಿ ಅತ್ಯಂತ ಶಕ್ತಿಶಾಲಿ ಅಂತ ಹೇಳಿ ನಾಳೆ ದಿವಸ ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಿದರೆ ನಿಮಗೆ ವಿಶೇಷವಾಗಿ ಫಲಪ್ರಾಪ್ತಿ ಅಷ್ಟೇ ಅಲ್ಲ, ಮೊದಲು ಪಂಚಾಂಗವನ್ನು ಅವಲೋಕನ ಮಾಡಿ ಸಮಯವನ್ನು ಹೇಳ್ತೀನಿ, ನೋಟ್ ಮಾಡಿ ಇಟ್ಕೊಳ್ಳ್ರಿ. ನಾಳೆ ಶುಕ್ಲ ಪಕ್ಷದ ಚತುರ್ಥಿ ತಿಥಿ, ರವಿವಾಸರೇ, ವಿಶಾಖ ನಕ್ಷತ್ರೆ, ಪ್ರೀತಿಯೋಗೆ ವಣಿಕರಣೆ. ಸೂರ್ಯ ಕನ್ಯಾ ರಾಶಿಯಲ್ಲಿ ಸ್ಥಿತನಿದ್ದಾನೆ, ಚಂದ್ರ ವೃಶ್ಚಿಕ ರಾಶಿಯನ್ನು ಪ್ರವೇಶ ಮಾಡ್ತಾನೆ. ಮೊದಲನೇದಾಗಿ ಬ್ರಾಹ್ಮಿ ಮುಹೂರ್ತ ಅಂತ ಹೇಳ್ತೀವಿ. ನಾಲ್ಕು ಗಂಟೆ ಐವತ್ತು ನಿಮಿಷದಿಂದ ಐದು ಗಂಟೆ ಮೂವತ್ತೈದು ನಿಮಿಷದವರೆಗೆ ಬ್ರಾಹ್ಮಿ ಮುಹೂರ್ತ, ಬ್ರಹ್ಮ ಮುಹೂರ್ತ ಅಂತ ಹೇಳ್ತೇವೆ. ಎರಡನೇ ಮುಹೂರ್ತ ಏಳು ಗಂಟೆ ಐವತ್ತು ನಿಮಿಷದಿಂದ ಒಂಬತ್ತು ಗಂಟೆ ಇಪ್ಪತ್ತು ನಿಮಿಷದವರೆಗೆ. ಮೂರನೇ ಅತ್ಯಂತ ಶುಭ ಮುಹೂರ್ತ ನಾಳೆ ಇದು ಅಂತ ಹೇಳೋದು ಒಂಬತ್ತು ಗಂಟೆ ಹದಿನೆಂಟು ನಿಮಿಷದಿಂದ ಹತ್ತು ಗಂಟೆ ನಲವತ್ತೈದು ನಿಮಿಷದವರೆಗೆ ಇದು ಶುಭವಾದ ಮುಹೂರ್ತ. ಇಷ್ಟು ಬೆಳಗ್ಗೆ ಮಾಡಲಿಕ್ಕೆ ಆಗೋದಿಲ್ಲ ಅನ್ನೋದಾದರೆ ಇನ್ನೂ ಒಂದು ಮುಹೂರ್ತವನ್ನು ಕೊಡ್ತೀನಿ, ಅದು ಕೂಡ ಶುಭವಾದ ಹನ್ನೊಂದು ಗಂಟೆ ನಲವತ್ತು ನಿಮಿಷದಿಂದ ಒಂದು ಗಂಟೆ ನಲವತ್ತೈದು ನಿಮಿಷದವರೆಗೆ ಇದು ಕೂಡ ಅತ್ಯಂತ ಶುಭ ಮುಹೂರ್ತ, ಧನುಲಗ್ನದಲ್ಲಿ ಪ್ರಾಪ್ತಿಯಾಗ್ಲಿಕತ್ತದ. ಇನ್ನು ಕೆಲವು ರಾಶಿಗಳಿಗೆ ಅತ್ಯಂತ ಶುಭ ಯೋಗ ಕೂಡಿ ಬರ್ಲಿಕತ್ತದ ನಾಳೆ. ಆ ರಾಶಿಯವರು ಏನಾದರೂ ಒಳ್ಳೆ ವಸ್ತುಗಳನ್ನು ಖರೀದಿ ಮಾಡಬೇಕೆಂದರೆ ಹೇಳ್ತೀನಿ, ಆ ರಾಶಿಯವರು ಖರೀದಿ ಮಾಡ್ಬೋದು. ಮೇಷರಾಶಿ ಭರಣಿ ನಕ್ಷತ್ರ ಇದ್ದವರು ನಾಳೆ ದಿವಸ ನಿಮಗೆ ತಾರಾಬಲ ಚಂದ್ರಬಲ ಎರಡೂ ಅತ್ಯಂತ ಶುಭ ಇರೋದ್ರಿಂದ ಖರೀದಿಯನ್ನು ಮಾಡ್ಬೋದು. ವೃಷಭ ರಾಶಿ ರೋಹಿಣಿ ನಕ್ಷತ್ರದವರು ನಾಳೆ ವಿಶೇಷವಾಗಿ ನಿಮಗೂ ಕೂಡ ಒಳ್ಳೆಯ ಯೋಗ ಕೂಡಿ ಬರ್ತಾ ಇದೆ, ನೀವೇನಾದರೂ ಖರೀದಿ ಮಾಡಬೇಕಂದ್ರೆ ಮಾಡ್ಬೋದು. ಇನ್ನು ಸ್ವಾತಿ ನಕ್ಷತ್ರ ತುಲಾ ರಾಶಿ ಅವ್ರಿಗೂ ಕೂಡ ನಾಳೆ ಶುಭ ಯೋಗದ ಧನುರಾಶಿ, ಪೂರ್ವಾಷಾಢ ನಕ್ಷತ್ರ, ಮಕರ ರಾಶಿ, ಶ್ರವಣ ನಕ್ಷತ್ರ ಇವ್ರಿಗೂ ಕೂಡ ಒಳ್ಳೆಯ ಯೋಗ ಕೂಡಿ ಬರ್ಲಿಕ್ಕತ್ತದ. ರಾಶಿ ನಕ್ಷತ್ರ ಅನುಗುಣವಾಗಿ ಚಂದ್ರಬಲ ತಾರಾಬಲ ಒಳ್ಳೆಯದಿದೆ, ಏನು ಬೇಕಾದರೂ ನಾಳೆ ದಿವಸ ಇವರು ಖರೀದಿ ಮಾಡ್ಬೋದು.
ಇನ್ನು ನಾಳೆ ದಿವಸ ವಿಶೇಷವಾಗಿ ಕೂಷ್ಮಾಂಡ ದೇವಿಯ ಪೂಜೆಯನ್ನು ಮಾಡೋದ್ರಿಂದ, ಯಾಕಂದರೆ ಈಕೆ ಸೂರ್ಯಗ್ರಹದ ಅಧಿಪತ್ಯವನ್ನು ಇಸ್ಕೊಂಡು ಬರ್ತಾ ಇರೋದ್ರಿಂದ ಈಕೆ ಪೂಜೆ ಮಾಡೋದ್ರಿಂದ ನಾಳೆಯ ಮಹತ್ವ ಎಷ್ಟಿದೆ ಅಂದರೆ, ನಿಮ್ಮಲ್ಲಿ ಯಾರಾದರೂ ಅನಾರೋಗ್ಯದಿಂದ ಬಳಲ್ತಾ ಇದ್ದರೆ, ನೀವು ಬಳಲ್ತಾ ಇದ್ದರೆ, ಮನೆಯಲ್ಲಿ ಮಕ್ಕಳ ಆರೋಗ್ಯಕ್ಕೋಸ್ಕರ ನಾಳೆ ದಿವಸ ಎಲ್ಲರ ಹೆಸರಲ್ಲಿ ಸಂಕಲ್ಪವನ್ನು ಮಾಡಿ ವಿಶೇಷವಾಗಿ ದೇವಿಯನ್ನು ಆರಾಧನೆ ಮಾಡಿರಿ, ಆರೋಗ್ಯವನ್ನು ತಂದು ಕೊಡ್ತಾಳೆ ಅಂಥೇಳಿ. ಅಷ್ಟಭುಜಗಳಿಂದ ಕೂಡಿರುವಂಥ ಈ ದೇವಿಯನ್ನು ಈಕೆ ದೈತ್ಯರನ್ನು ಕ್ಷಣ ಮಾತ್ರದಲ್ಲಿ ಸಂಹಾರ ಮಾಡಿದ್ಲಂತೆ. ಅದಕ್ಕಾಗಿ ಈಕೆಯನ್ನು ಆರಾಧನೆ ಮಾಡೋದ್ರಿಂದ ಎಷ್ಟೋ ದಿನದಿಂದ ವಾಸಿಯಾಗದೇ ಇರುವಂಥ ಕಾಯಿಲೆಗಳನ್ನು ಕೂಡ ವಾಸಿ ಮಾಡುವಂಥ ಶಕ್ತಿ ಈಕೆಯನ್ನು ನೀವು ಎಷ್ಟು ಭಕ್ತಿಯಿಂದ ಆರಾಧನೆಯನ್ನು ಮಾಡ್ತೀರೋ ಅಷ್ಟು ಬೇಗ ನಿಮ್ಮ ಕಾಯಿಲೆಗಳು ದೂರ ಆಗ್ತದೆ. ಅಷ್ಟಭುಜಗಳಿಂದ ಯುಕ್ತಳಾಗಿ ಸಿಂಹವನ್ನು ಆರೋಹಣ ಮಾಡಿ ನಗು ನಗುತ್ತಾ ಪೂಜೆಯನ್ನು ಸ್ವೀಕಾರ ಮಾಡುವಂಥ ಈ ದುರ್ಗೆಯನ್ನು ನೀವು ಭಕ್ತಿಯಿಂದ ಶ್ರದ್ಧೆಯಿಂದ ನಾಳೆ ದಿವಸ ಮನೆಯಲ್ಲಿ ಮಕ್ಕಳಿಗೆ ಬೈಯೋದಾಗಲಿ ಕೆಟ್ಟ ಮಾತುಗಳನ್ನ ಆಡೋದಾಗಲಿ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ನಾಳೆ ದಿವಸ ನಗು ನಗುತ್ತಾ ಪೂಜೆಯನ್ನು ಮಾಡಿ ನಗು ನಗುತ್ತಾ ದಿನವನ್ನು ಕಳೀರಿ. ನಿಮ್ಮ ಆರೋಗ್ಯದಲ್ಲಿ ಎಷ್ಟು ಬದಲಾವಣೆ ಆಗ್ತದೆ ನೀವೇ ನಮಗೆ ಹೇಳ್ತೀರಿ. ಈಕೆ ಸೂರ್ಯಗ್ರಹದ ಅಧಿಪತ್ಯವನ್ನು ವಹಿಸಿದರೂ ಕೂಡ ನಾಳೆ ದಿವಸ ವಿಶೇಷವಾಗಿ ನೀಲಿ ಬಣ್ಣದ ಸೀರೆಯಲ್ಲಿ ಪೂಜೆಯನ್ನು ಸ್ವೀಕಾರ ಮಾಡ್ತಾಳೆ. ಈಕೆಗೆ ಸುವಾಸನೆಯುಕ್ತ ಮಲ್ಲಿಗೆ ಹೂವನ್ನು ಏರಿಸಬೇಕು, ಕೆಂಪು ಹೂಗಳಿಂದ ಅಲಂಕಾರವನ್ನು ಮಾಡಬೇಕು. ಅಷ್ಟೇ ಅಲ್ಲ, ದುರ್ಗೆಗೆ ನಾವು ನಾಳೆ ದಿವಸ ಅರ್ಕಪತ್ರವನ್ನು ಏರಿಸಿದರೆ ಬಹಳನೇ ವಿಶೇಷತೆ ಅಂತ ಹೇಳ್ತೇವೆ. ಈಕೆಗೆ ನೈವೇದ್ಯಕ್ಕೆ ಗೋಧಿ ಪಾಯಸ ಮಾಡಿದರೆ ಬಹಳನೇ ಶ್ರೇಷ್ಠ. ಗೋಧಿ ಬೆಲ್ಲದಿಂದ ನಾವೇನು ಹುಗ್ಗಿ ಅಂತ ಹೇಳ್ತೇವೆ. ಅಷ್ಟೇ ಇಲ್ಲ, ಹೋಳಿಗೆ ನೈವೇದ್ಯ, ಚಿತ್ರಾನ್ನ ನೈವೇದ್ಯ, ಈ ರೀತಿಯಾಗಿ ನೈವೇದ್ಯ ಅತ್ಯಂತ ಶ್ರೇಷ್ಠ ಅಂಥೇಳಿ ನಾಳೆ ದಿವಸ ಈಕೆಗೆ ಗೋಧಿಯಿಂದ ಮಾಡಿದಂಥ ಪದಾರ್ಥಗಳ ನೈವೇದ್ಯ ಇರ್ತದೆ. ಇನ್ನು ಬಂದಂಥ ಯಾವುದಾದ್ರೂ ಮುತ್ತೈದೆಯನ್ನು ಕರೆದು ಪಾನಕ ಕೋಸಂಬರಿ ಕೂಡ ನೀವು ಕೊಟ್ಟರೆ ಅತ್ಯಂತ ಶ್ರೇಷ್ಠ. ಯಾಕಂದರೆ ದಾರಿದ್ರ್ಯವನ್ನು ದೂರ ಮಾಡ್ತದ ಅಂಥೇಳಿ ಪಾನಕವನ್ನು ಕೊಟ್ಟರೆ ಮನೆ ತಂಪಾಗಿರ್ತದೆ. ಕೋಸಂಬರಿ, ಕಡಲೆಬೇಳೆ ಕೋಸಂಬರಿ ನಾಳೆಯ ದಿವಸ ಮುತ್ತೈದೆಗೆ ನೀವು ದಾನವಾಗಿ ಕೊಟ್ಟರೆ ನೀವು ಎಷ್ಟೋ ದಿನದ ಕೆಲಸಗಳನ್ನು, ಆಗದೇ ಇರುವಂಥ ಕೆಲಸಗಳು ಕೂಡ ಯಶಸ್ಸಿನ ಹಾದಿ ಹತ್ರ ಕೊಂಡೊಯ್ತದ ಅಂಥೇಳಿ ಪೂಜಾ ಸಂಕಲ್ಪವನ್ನು ಹೇಳ್ತೀನಿ. ನಾಳೆ ದಿವಸ ಬೆಳಗ್ಗೆ ಬೇಗ ಎದ್ದು ನಿತ್ಯ ಕರ್ಮಗಳನ್ನು ಮುಗಿಸ್ಕೊಂಡು ದೇವಿಯ ಮುಂದೆ ರಂಗವಲ್ಲಿಯನ್ನು ಹಾಕಿ ದೀಪಗಳನ್ನು ಹಚ್ಚಬೇಕು. ನಾಳೆ ದಿವಸ ನೀವು ನಾಲ್ಕು ದೀಪ ಹಚ್ಚಿರಿ, ಎಂಟು ದೀಪ ಹಚ್ಚಿರಿ. ವಿಶೇಷವಾಗಿ ಸೂರ್ಯಗ್ರಹದ ಅಧಿಪತ್ಯದಲ್ಲಿ ಬರ್ತಾ ಇರುವಂಥ ಆಕೆಗೆ ನೀವು ನಿಮ್ಮ ಒಂದು ಎಷ್ಟು ದೀಪವನ್ನು ಹಚ್ಚಿ ಆಕೆಯನ್ನು ಸ್ವಾಗತ ಮಾಡ್ತೀರೋ, ಆಹ್ವಾನ ಮಾಡ್ಕೊಳ್ತೀರೋ ನಿಮ್ಮ ಜೀವನದಲ್ಲಿ ಬೆಳಕು ಬರ್ತದೆ. ಬ್ರಹ್ಮಾಂಡವೇ ಅಸ್ತಿತ್ವದಲ್ಲಿ ಇಲ್ಲದಾಗ ದೇವಿಯ ಈ ಸುಂದರವಾದ ನಗು ವಿಶ್ವವನ್ನು ಸೃಷ್ಟಿಸ್ತು ಅಂಥೇಳಿ ಅದಕ್ಕಾಗಿ ಆಕೆಗೆ ಕೂಷ್ಮಾಂಡ ದೇವಿ ಅಂಥೇಳಿ ಕರೀತಾರೆ. ಸುಂದರವಾದ ನಗುವಿನಿಂದ ಪೂಜೆಯನ್ನು ಸ್ವೀಕಾರ ಮಾಡುವ ಈಕೆ ನಾಳೆ ದಿವಸ ವಿಶೇಷವಾಗಿ ನಿಮ್ಮ ಮನೆಯಲ್ಲಿಯೂ ಕೂಡ ಸುಖ ಸಂಪತ್ತನ್ನು ಕೊಡ್ತಾಳೆ. ಅದಕ್ಕಾಗಿ ಪೂಜೆ ಮಾಡಬೇಕಾದ್ರೆ ನಿಮ್ಮ ಮನೆಯಲ್ಲಿ ಯಾರಿಗೆ ಅನಾರೋಗ್ಯದ ಸಂಕಲ್ಪ ಹೇಳ್ಕೊಡ್ತೀನಿ, ಅದೇ ಸಂಕಲ್ಪದಂತೆ ಆಕೆಗೆ ನಿಮ್ಮ ಮನೆಯಲ್ಲಿ ಎಲ್ಲಿ ಇರುವಂಥ ಎಲ್ಲರ ಒಂದು ಹೆಸರನ್ನು ತೆಗೆದುಕೊಂಡು ಪೂಜೆಗೆ ನೀವು ಸಂಕಲ್ಪ ಮಾಡಿ ನಂತರ ಯಾರು ಒಬ್ಬರು ಪೂಜೆ ಮಾಡಿದರೆ ಸಾಕು, ಅಂದರೆ ಎಲ್ಲರ ಆರೋಗ್ಯ ಭಾಗ್ಯವನ್ನು ಆಕೆ ಕರುಣಿಸ್ತಾಳೆ. ಎಲ್ಲಿ ಅಕ್ಷತೆಯನ್ನು ಹಿಡ್ಕೊಂಡು ತಾಂಬೂಲ ದಕ್ಷಿಣೆ ಹಿಡ್ಕೊಂಡು ಮೊದಲು ಸಂಕಲ್ಪವನ್ನು ಮಾಡಿಕೊಳ್ಬೇಕು. ನಾಳೆ ಈ ದಿವಸ ವಿಶೇಷತೆ ಏನು ಅಂತ ಈಗಾಗಲೇ ತಿಳಿಸ್ಕೊಟ್ಟೀನಿ. ಏವಂ ಗುಣವಿಶೇಷ ವಿಶಿಷ್ಟಾಯಾಂ ಶುಭ ಪುಣ್ಯತಿಥೋ ಸಮಸ್ತ ದಾರಿದ್ರ್ಯ ದುಃಖ ಪರಿಹಾರಾರ್ಥ ಆಯುರಾರೋಗ್ಯ ಅಭಿವೃದ್ಧ್ಯರ್ಥಂ ಧರ್ಮ ಅರ್ಥ ಕಾಮ ಮೋಕ್ಷ ಚತುರ್ವಿಧ ಫಲಪುರುಷ ಸಿದ್ಧ್ಯರ್ಥಂ ಶ್ರೀ ದುರ್ಗಾ ಪರಮೇಶ್ವರಿ ಪ್ರೇರಣೆಯ ಶ್ರೀ ದುರ್ಗಾ ಪರಮೇಶ್ವರಿ ದೇವತಾ ಪ್ರೀತ್ಯರ್ಥಂ ನವರಾತ್ರಾಂಗತ್ವೇನ ಚತುರ್ಥ ದಿವಸ ಶ್ರೀ ಕೂಷ್ಮಾಂಡಾದೇವಿ ಪ್ರೀತ್ಯರ್ಥಂ ಯಥಾಶಕ್ತಿ ಯಥಾ ಜ್ಞಾನೇನ ಯಥಾ ಮೃತೋಪಚಾರೈಃ ಧ್ಯಾನ ಆವನಾದಿ ಷೋಡಶೋಪಚಾರ ಪೂಜಾಂ ಕರಿಷ್ಯೆ. ತದಂಗತ್ವೇನ ಶ್ರೀಮನ್ಮಹಾಗಣಪತಿ ಸ್ಮರಣಂಚ ಕರಿಷ್ಯೆ ಅಂಥೇಳಿ ಸಂಕಲ್ಪವನ್ನು ಮಾಡಿಕೊಂಡು ನಿಮ್ಮ ಕುಲದೇವರಿಗೆ ನಮಸ್ಕಾರ ಮಾಡಿ, ಗಣಪತಿಗೆ ನಮಸ್ಕಾರವನ್ನು ಮಾಡಿಕೊಂಡು ವಕ್ರತುಂಡ ಮಹಾಕಾಯ ಹೇಳಿ ಗಣಪತಿಗೆ ಅಕ್ಷತೆಯನ್ನು ಹಾಕ್ಕೊಂಡು ನಂತರ ದೇವಿಯನ್ನು ಮೊದಲು ಧ್ಯಾನವನ್ನು ಮಾಡಿಕೊಳ್ಬೇಕು. ಧ್ಯಾನವನ್ನು ನಾನು ಹೇಳ್ತೀನಿ, ನೀವು ಕೈ ಮುಗಿದು ಕೇಳಿದ್ರಿ ಸಾಕು. ಸಿಂಹಸ್ಕಂದಾದಿರೂಢಾಂ ತ್ರಿಭುವನಮಖಿಲಂ ತೇಜಸಾಂ ಪೂರಯಂತಿಂ ಧ್ಯಾಯೇ ದುರ್ಗಾಂ ಜಯಾಖ್ಯಾಂ ತ್ರಿದಶ ಪರಿವೃತಾಂ ಸೇವಿತಾಂ ಸಿದ್ಧಿಕಾಮೈಹಿ. ಈ ರೀತಿಯಾಗಿ ಧ್ಯಾನವನ್ನು ಮಾಡಿಕೊಂಡು ಮೊದಲು ಏನು ಮಾಡಬೇಕು ಅಂದರೆ ನಿಮ್ಮ ಎಡಗೈಯನ್ನು ಹೃದಯದ ಮೇಲೆ ಇಟ್ಕೊಂಡು ಬಲಗೈಯನ್ನು ಕಲಶವನ್ನು ಸ್ಪರ್ಶ ಮಾಡಿ ಶ್ರೀ ಕೂಷ್ಮಾಂಡೆ ದೇವತಾಭ್ಯೋ ನಮಃ ಆವಾಹಯಾಮಿ ಅಂಥೇಳಿ ಏನು ಕ ದುರ್ಗಾ ಕಲಶ ಇಟ್ಟಿರ್ತಿರಲ್ಲ ಅದರಲ್ಲಿ ಕೂಷ್ಮಾಂಡ ದೇವಿಯನ್ನು ಆಹ್ವಾನ, ಆ ರೂಪದಲ್ಲಿ ಇವತ್ತಿನ ಪೂಜೆ ಅಂತ ಹೇಳಿ ಆಕೆಯನ್ನು ಅದರಲ್ಲಿ ಆಹ್ವಾನ ಮಾಡಿಕೊಳ್ಬೇಕು. ಅಂದರೆ ಕಲಶವನ್ನು ಅಲ್ಗಾಡಿಸ್ಬಾರ್ದು, ಇಟ್ಟ ಕಲಶವನ್ನು ಒಂಬತ್ತು ದಿವಸ ಅಲ್ಗಾಡಿಸ್ಲಿಕ್ಕೆ ಹೋಗಬಾರ್ದು. ಅದೇ ಕಲಶದಲ್ಲಿ ಕೂಷ್ಮಾಂಡ, ಅದು ದುರ್ಗೆಯ ಅವತಾರವೇ. ಈಗ ಒಂದೇ ದುರ್ಗೆಯಲ್ಲಿ ಒಂಬತ್ತು ಅವತಾರಗಳು ಯಾವ ರೀತಿ ಆಯಿತೋ ಅದೇ ಆ ಕಲಶ ರೂಪದಲ್ಲಿ ದುರ್ಗೆಯನ್ನು ನೀವು ಏನು ಸ್ಥಾಪನೆ ಮಾಡಿರ್ತಿರಲ್ಲ ಅದರಲ್ಲಿಯೇ ಈಗ ಕುಷ್ಮಾಂಡ ದೇವಿಯನ್ನು ನಾಳೆ ದಿವಸ ಆಹ್ವಾನ ಮಾಡಿಕೊಂಡು ಅದರಲ್ಲಿ ಪೂಜೆಯನ್ನು ಮಾಡ್ಕೊಳ್ಬೇಕಾಗ್ತದೆ. ಅದಕ್ಕಾಗಿ ಓಂ ಕೂಷ್ಮಾಂಡ ದೇವತಾಭ್ಯೋ ನಮಃ ಆವಾಯಾಮಿ ಅಂಥೇಳಿ ಅದರಲ್ಲಿ ಆಹ್ವಾನವನ್ನು ಮಾಡಿಕೊಂಡು ನಂತರ ಧ್ಯಾನ ಧ್ಯಾನ ಮಾಡ್ಕೊಳ್ಬೇಕು. ನಂತರ ಆವಾಹನಾರ್ಥೆ ಅಕ್ಷಾಂ ಸಮರ್ಪಯಾಮಿ, ಆಸನಾರ್ಥೆ ಅಕ್ಷಾಂ ಸಮರ್ಪಯಾಮಿ, ಪಾದಯೋ ಪಾದ್ಯಂ ಸಮರ್ಪಯಾಮಿ, ಹಸ್ತಿಯೋರ್ಘ್ಯಂ ಸಮರ್ಪಯಾಮಿ, ಮುಖೆ ಆಚಮನೀಯಂ ಸಮರ್ಪಯಾಮಿ ಅಂಥೇಳಿ ನಂತರ ಹೂವಿನಿಂದ ಪ್ರೋಕ್ಷಣೆಯನ್ನು ಮಾಡಬೇಕು. ನೀರನ್ನು ಮೂರು ಸಲ ಪ್ರೋಕ್ಷಣೆಯನ್ನು ಮಾಡಿ ಮತ್ತೆ ನಾಲ್ಕನೇ ಸಲ ನೀರನ್ನು ಮತ್ತೆ ಪ್ರೋಕ್ಷಣೆಯನ್ನು ಮಾಡಿ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ ಆದಮೇಲೆ ಆಕೆಗೆ ಇಪ್ಪತ್ತು ಪ್ಲಸ್ ಎರಡು ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ಗಂಧ, ಅಕ್ಷತೆ, ಹೂಗಳಿಂದ ಆಕೆಯನ್ನು ಅಲಂಕಾರ ಮಾಡಬೇಕು. ನಂತರ ಒಂದು ವಿಶೇಷವಾದ ಮಂಡಲವನ್ನು ಹೇಳ್ಕೊಡ್ತೀನಿ. ಪೂಜೆ ಮಾಡೋಕ್ಕಿಂತ ಮುಂಚೆ ಆ ಮಂಡಲವನ್ನು ಹಾಕಬೇಕು. ನಾಳೆ ದಿವಸ ನಿಮ್ಮ ಮನೆಯಲ್ಲಿರುವಂಥ ಎಲ್ಲರ ಆರೋಗ್ಯಕ್ಕೆ ಪ್ರಾರ್ಥನೆಯನ್ನು ಮಾಡಿಕೊಂಡು ವಿಶೇಷ ಮಂಡಲವನ್ನು ಹಾಕಿ ಒಂದು ಸ್ತೋತ್ರದ ಆ ಸ್ತೋತ್ರವನ್ನು ಕೂಡ ನಾನು ನಿಮಗೆ ಹೇಳ್ಕೊಡ್ತೀನಿ. ಆ ಸ್ತೋತ್ರವನ್ನು ಪಾರಾಯಣ ಮಾಡಿರಿ. ಮುಂದಿನ ವಿಡಿಯೋದಲ್ಲಿ ಮಂಡಲವನ್ನು ಹೇಳ್ಕೊಡ್ತೀನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.